ಕಾಲದಿಂದ ಮಾಡ್ಕೊಂಡು ಒಂದ್ ಕಿರಾಣಿ ಅಂಗಡಿ ಮನೆ ನಮ್ ಕಾಲಕ್ಕೆ ಏನ್ ಕಮ್ಮಿ ಅಲ್ರಿ, ಭರ್ಜರಿ ವ್ಯಾಪಾರ ಐತಿ. ಆರ ವ್ಯಾಪಾರ ಇಷ್ಟ ಎದ್ರ ಏನ್ ಮಾಡ್ತೀರಿ? ಮನ್ಯಾಗ ಎದಿ ಮಠ ವಯಸ್ಸಿ ಬಂದ ನನ್ನ ಮಗಳ ಸಿಂಗಾರಿಗ ಮದ್ವಿ ವಯಸ್ಸಿ ಬಂದೈತ್ರಿ. ನಮ್ಗೆ ಇಟ್ ಬ್ಯಾಸ್ರ ಆದಾಗ ಅಂಗಡ್ಯಾಗ ಕುಂದ್ರ ಮಗಳಂತ ಕುಂದ್ರಿಸಿ ಸಾಕ, ಮಂಗ್ಯಾರಂತ ಕಾಲ ತೊಡಗ್ರ ನಮ್ಮ ಅಂಗಡಿ ಮುಂದ ನಾ ಕುಂತ್ಕೊಂಡ ಒಬ್ಬೊಬ್ಬ ಒಂದೊಂದ್ ಒಂದೊಂದ್ ತರ ರೆಕಾರ್ಡ್ ಆಡ್ತಾರೆ. ಇಷ್ಟೆಲ್ಲ ನೋಡಿ ತಡ್ಕಂತಾಳ ನನ್ನ ಮಗಳು. ನಾ ಮನೆಗೆ ಹೋಗೋದು ಅಷ್ಟ ತಡ, ಯಪ್ಪ ಏನ್ ಮಾಡಿದ್ ನಂದ, ಯಪ್ಪ ಏನ್ ಮಾಡಿದ್ ನಂದ್ ಮದ್ವೆ ಸುದ್ದಿ ಅಂತ ಕೇಳ್ತಾಳ. ಒಟ್ ನೋಡ್ರಿ, ಈಗಿನ ಕಾಲದಾಗ ತೊಲೆ ತುಂಡಿ ಅಂತ ಒಂದ್ ಗಂಡು ಮನ್ಯಾಗ ಎದ್ರ ಬಂಗಾರದ ಗಟ್ಟಿ ಇದ್ದಾಗ ನೋಡ್ರಿ ಯಪ್ಪ.
ಪೋಸ್ ಕೊಟ್ಟಾನೋ ಹುಡುಗ, ಪೋಸ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ ಕಾಲೇಜ್ನಾಗ ಸಿಗ್ನಲ್ ಬಿಟ್ಟಾನೋ. ನಮ್ಮ ಕಾಲೇಜ್ ಹುಡುಗ ಕಾಲೇಜ್ನಾಗ ಸಿಗ್ನಲ್ ಬಿಟ್ಟಾನೋ. ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳ್ಯಾನೋ. ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ನಮ್ಮ ಅತ್ತಿ ಮಾವ, ನಮ್ಮ ಅತ್ತಿ ಮಾವ ಸ್ಟೇಜ್ನಾಗ ಚೀಸ್ ನಡ್ಸ್ಯಾನೋ. ನಮ್ಮ ಅತ್ತಿ ಮಾವ ಸ್ಟೇಜ್ನಾಗ ಚೀಸ್ ನಡ್ಸ್ಯಾನೋ. ಅದ ಬಂಗಾರ ಗಟ್ಟಿ ಕೊಟ್ಟು ಎಂಟು ತಿಂಗಳಾತು. ಟೀಕಿ ಬೋರ್ಮಾಳ್ ಸರ ಮಾಡಿ ಕೊಡಪ್ಪ ಅಂತ ಮನೆಗೆ ಹೋಗಿ ಸರ ತಗೊಂಡ್ ಹೇಳ್ತೀನಿ. ಯಪ್ಪ ನಿಂದ ಮಾಡ್ತೀನಿ ನಿಂದ ಮಾಡ್ತೀನಿ ಅಂತ ಪೀಂಡ್ರಿ ಮಗ.
ಏ
ಬರೇ ಬ- ಬರೇ ಬಾಯಿ ಮಾತಿಲ್ಲಿ ಹೇಳ್ತಾನ, ನಾವೇನು ಕೆಲಸನ ಮಾಡವಲ್ಲ. ಮೊಲ್ಲ ಹಳೆ ಮೊಲ್ಲ.
ಏನವ ಮಗಳ, ಒಂದು ಮೋನೆ ಕರ ಕಳ್ಕೊಂಡು ಎಮ್ಮೆ ಹಂಗ ಆ ಆ ಅಂತ ಒಂದ ಸವನ ಒಬ್ಬಾಕೆ ಹೊಡ್ಗುಡಕ್ ನಿಂತಲ್ಲ. ಎದ್ದು ಬಿದ್ದು ಸಂಧ್ಯಾಗ ಯಾರ್ಯಾರೆಲ್ಲ ಕೆಲಸ ಮಾಡ್ತಿರ್ತಾರ, ಅವ್ರ ಕೆಲ್ಸ ನೀನ್ ಯಾಕೆ ತಲೆ ಹಾಕಕ್ ಹೋಯ್ತವ ಯವ್ವ? ಯಾರ್ ಕೂಡ ಜಗಳ ಮಾಡಿ ಬಂದಿದ್ದೋ ನಿಮ್ಮೋನ?
ಇಲ್ಲಿ ಬಂದ್ ನೋಡ್ ಬಾಹುಬಲಿ ಹೇಳ್ತಾನ ನೀವು.
ನಡುವೂರಾಗ ಕಡದರ ಕಡಿಲಿ ಸರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ.
ಹೌದು,
ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಅದ ಹಂಗಲ್ಲ, ನಾ ಯಾವತ್ತನ್ ಕೇಳೀಗ. ಬಂದ್ರೆ ಮಾಮ ನಮ್ಮ ಗಾಡಿ ಗಾಡಿ ಪಡ್ಡೆ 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 ಪಡ ಗಾಡಿ ಪಡ್ಡೆ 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 ಪಡ ಪಡ. ಕಾಲೇಜ ಹುಡುಗರು ಪಿಕ್ಕಿ ಪಿಕ್ಕಿ ನೋಡುತ್ತಾರ, ಮನದಾಗ ಕೈತಿ ದಾಟಿ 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 ಮನದಾಗ ಕೈತಿ.
ಮಾಮ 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 ಕೇಳ ಮಾಮ, ಏ ಮಾಮ ಕೇಳ ಮಾಮ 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 ಬುಲೆಟ್ ಮಾಮ.
ಕರಿ ಕಂಬಳಿ ಬುಡುಕನ್ನಿ ಆಸ, ಕರಿ ಕಂಬಳಿ ಬುಡುಕನ್ನಿ ಆಸ, ಮಾಡೋನು ಟೈಮ್ ಪಾಸ. ಕರಿ ಕಂಬಳಿ ಬುಡುಕನ್ನಿ ಆಸ, ಮಾಡೋನು ಟೈಮ್ ಪಾಸ ಪಾಸ.
ಹಿಂದಿಂದ ಬರಬ್ಯಾಡ ಈ ಬುರ ಹಮ್ಮೀರ, ಜೀವನದಾಗ ಕಂಡೇ ಇಲ್ಲೋ ನನ್ನಂತ ಹುಡುಗ್ಯಾರ. ಊರು ಬಿಟ್ಟು ನಿಂತಿ ನನ್ನ ಬೆನ್ನಾತಿ, ನನ್ನ ಎದುರ ತಗೊಂಡ ಏನ ಮಾಡತಿ? ಹಿಂದಿಂದ ಬರಬ್ಯಾಡ ಈ ಬುಡ ಹಮ್ಮೀರ, ಜೀವನದಾಗ ಕಂಡೇ ಇಲ್ಲೋ ನನ್ನಂತ ಹುಡುಗ್ಯಾರ.
ತೋರ್ಸೋದು ತೋರಿಸ್ತಿ ಚಂದಂಗೆ ತೋರ್ಸ, ಮುತ್ತಿನ ಸರಗ ಸರಸ, ಎಲ್ಲೈತಿ ಲೈಸನ್ಸ.
ಅಲ್ಲಪ್ಪ
ತೋರ್ಸೋದು ತೋರಿಸ್ತಿ ಚಂದಂಗೆ ತೋರ್ಸ, ಮುತ್ತಿನ ಸರಗ ಸರಸ, ಓ ಎಲ್ಲೈತಿ ಲೈಸನ್ಸ.
ಗದಲಗ ಬಂದ ಸಿಕ್ಕಿದೆ ಗಿಡ್ಡ, ಓ ಪುಟಾಣಿ ಆಗುದು ಮೈ ಕೈ ನೋವ, ತಡ್ಕೊಳ್ಳಬೇಕ ಈಗ ನೋವ. ಗದಲಗ ಬಂದ ಸಿಕ್ಕಿದೆ ಹುಡುಗ, ಆಗುದು ಮೈ ಕೈ ನೋವ, ತಡ್ಕೊಳ್ಳಬೇಕ ಈಗ ನೋವ. ತಂಡ್ಯಾಗ ಎಬಸ್ಬೇಕನಿ.
ಏನ ಚಂದ ಬೆಳೆದವಪ್ಪ ಜೋಡ ಮಾವಿನಕಾಯಿ, ಏನ ಚಂದ ಬೆಳೆದವಪ್ಪ ಜೋಡ ಮಾವಿನಕಾಯಿ, ಕಾಯಿ ನೋಡಿ ನೀರ ತುಂಬೈತಲ್ಲ ಬಾಯಿ.
ಹೌದು,
ಅಣ್ಣ ಆಗ್ಯಾವಂತ ಅಣ್ಣ ಆಗ್ಯಾವಂತ ಏ ಲಾಡ ಹನುಮವಾಯಿ. ಏನ ಚಂದ ಬೆಳೆದವಪ್ಪ ಜೋಡ ಮಾವಿನಕಾಯಿ.
ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತಿರ ಬಸ್ಸ, ಬಂದ ಇಳಿಯತ್ತಿದ್ದೆ ಹುಡುಗ ಬಾದಾಮಿ ಕ್ಲಾಸ. ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತಿರ ಬಸ್ಸ, ಬಂದ ಇಳಿಯತ್ತಿದ್ದೆ ಹುಡುಗ ಬಾದಾಮಿ ಕ್ಲಾಸ. ಎಲ್ಲರೂ ನೋಡಿ ಸರದಾಗಿ ನಿಂತೇನಿ ಮನಸ್ಸಿಗಾತ ತ್ರಾಸ. ಕನಸ್ನಾಗ ಕಾಡಿ ಮಾಡಿದೆಲ್ಲ ನೋಡಿ ತಿರುಗಿ ಬಂದಾಗ.
ಗೆಡ್ಡೆ ಸೈಕಲ್ ಹತ್ತಾಳ, ಸಾಲಕ ಹೊಂಟಾಳ, ಗಂಟಿ ಒಡೆದ ಹೊಡಿತಾಳ.
ನನ್ನ ನೋಡಿ ಮೂಗ ಮುರಿತಾಳ, ಎಡ್ಡೆ ಸೈಕಲ್ ಹತ್ತಾಳ, ಕನ್ನಡ ಕಾಲಗ ಹೊಂಟಾಳ, ಒಂಟಿ ಹುಡುಗ ಹೊಡಿತಾಳ, ನನ್ನ ನೋಡಿ ಮೂಗ ಮುರಿತಾಳ.
ತಂಡೆ ತಂಡೆ ಹಬ್ಬದಾಗ ತಿಂಡಿ ತಿಂಡಿ ಜಂಪರ ಹಳೆ ಫ್ಯಾಷನ್ನ, ಹಳೆದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನ ಟೆನ್ಷನ್ನ. ತಂಡೆ ತಂಡೆ ಹಬ್ಬದಾಗ ತಿಂಡಿ ತಿಂಡಿ ಜಂಪರ ಹಳೆ ಫ್ಯಾಷನ್ನ, ಹಳೆದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನ ಟೆನ್ಷನ್.
ಗೊಡಚಿನ ಮಲ್ಕಿ ಗೋಕಾಕ ಪಾಲ್ಸ ತಿರುಗಿದ್ದು ನೆನಪಿಲ್ಲ, ಗೋಕಾಕ ಕದಲಿಂದ ಬಂಗಾರ ಬೀಜ ತಿಂದಿದ್ದು ನೆನಪಿಲ್ಲ.
ಹಾ
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೆಲ್ಲ ನಡೆದಿಲ್ಲ, ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೆಲ್ಲ ನಡೆದಿಲ್ಲ.
ಬರೋದೀಗ ಬಂದು ಇನ್ನೇನ್ ನಡಿಬೇಕು? ನಾ ಯಾವತ್ತಿನ ಕೇಳೀಗ. ಯಾದಿ ಮೇಲೆ ಶಾದಿ ತುಡಗಿಲ ಮಾಡ್ಯಾರ ಮದ್ವಿ, ಯಾದಿ ಮೇಲೆ ಶಾದಿ ತುಡಗಿಲ ಮಾಡ್ಯಾರ ಮದ್ವಿ. ಎಡಗಾಲ ಇಟ್ಟಾವಾದಿ ನನ್ನ ಎದಿ ಮ್ಯಾಲ, ಹೆಂಡತಿಯ ಜೋಡಿ ಹೋದ ಗಾಡಿಯ ಮ್ಯಾಲ. ಎಡಗಾಲ ಇಟ್ಟಾವಾದಿ ನನ್ನ ಎದಿ ಮ್ಯಾಲ, ಹೆಂಡತಿಯ ಜೋಡಿ ಹೋದ ಗಾಡಿಯ ಮ್ಯಾಲ. ಯಾದಿ ಮೇಲೆ ಶಾದಿ ತುಡಗಿಲ ಮಾಡ್ಯಾರ ಮದ್ವಿ, ಯಾದಿ ಮೇಲೆ ಶಾದಿ ತುಡಗಿಲ ಮಾಡ್ಯಾರ ಮದ್ವಿ.
ಮತ್ತೆ ರೀ ಕಾಡಪ್ಪನಾರ, ನನ್ನ ಸಂಗಡನ ನಿಮ್ಮ ಮಗಳು ಇಷ್ಟೊತ್ತು ನಮ್ಮನೆ ಭರ್ಜರಿ ಜಗಳ ಹೊಡೆದು ಬಂದ್ ನೋಡ್ರಿ. ಅಲ್ರಿ, ನಿಮ್ಮ ಮಗಳಿಗೆ ಸ್ವಲ್ಪ ಮಾಡೋ ಮಾಡನಾರ ಪುರ್ಸೊತ್ ಬ್ಯಾಡ್ರ.
ಅಯ್ಯೋ ಇವ ಮಾಡ
ನಂದು ಮಾಡ ನಂದು ಮಾಡ ನಂದು ಮಾಡ ಎಷ್ಟಂತ ಮಾಡ್ಬೇಕ್ರಿ.
ಅಯ್ಯ
ಆದ್ರೂ ಅಕ್ಕಿದ ಮಾಡಕ್ ನಿಂತಿದ್ದ, ಕೈಯಾಗ ಕೆಲ್ಸ ಐತಂತ ಸ್ವಲ್ಪ ನಿಂದ್ರಸಂದ ಅಷ್ಟ ನೋಡ್ರಿ.
ಲೇ ಸಾವ್ ತಮ್ಮ ಸಿದ್ಲಿಂಗ,
ಅಲ್ಲ ತಡ ತಡಪ ತಡೆಯಪ್ಪ, ಇವ ಮಾಡ್ತಾನಂತ ಆ ಶಕ್ತಿ ಇವನಲ್ಲಿಲ್ಲ.
ನನ್ನ ಶಕ್ತಿ ನಿಮಗಿನ್ನೂ ತೋರಿಸಿಲ್ಲ.
ಎಲ್ಲ ಕಟ್ಕೊಂಡು ಬಂದಿನ ಗಾಂಡಿವನ ನಿಂದೈತ್ ಪೂಚೆಗ.
ಲೇ ತಮ್ಮ ಸಿದ್ಲಿಂಗ, ಏನ್ ನಿನ್ ಕೆಲಸ, ಏನ್ ನೀನ್ ಮಾಡಿದ್ದು ಇದು? ಏನೇಪ್ಪ ನಿನ್ ಭಾಷೆನ ನನಗೊಂದೊಂದು ಅರ್ಥ ಹೋತು, ಸ್ವಲ್ಪ ಬಿಚ್ಚ ಹೇಳಲೇ ಮರಯ್ಯ.
ಏ ನಿಮ್ಮ ಮೌನ ಕೌದ್ಯಾ ಬಿಡ್ದವನ. ಅವ ಏನ್ ಮಾಡ್ತಾವ ಬಂಡ ಬಾಯಿಲ್ಲ, ನಾವ್ ಹೇಳ್ತೀನಿ ಕೇಳಿಲಿ.
ಹೇಳ.
ಯಪ್ಪ, ನಿಮ್ಮ ಮೊನ್ನೆ ಬೆಂಗಳೂರಿಗೆ ಹೋಗಿದ್ದಿಲ್ಲ, ಅದ ಆಕೆ ಮುದುಕಿ ಜೊತೆಗೆ ಚಿಲಿಮಿಲಿ ಮಾಡಕ್ ಹೋಗಿದ್ದಲ್ಲ.
ಹಾ ಹೌದಾ?
ಹಾ, ಯಾರ ತಲಿ ಬಟ್ ಅದ ಗಟ್ಟಿ ಬಂಗಾರ ತೊಗೊಂಡಿದ್ದು ಗೊತ್ತಾ?
ಹಾ ಹಾ ಹಾ
ಯವ್ವ ಮಗಳ ಬಂಗಾರ ತಂದಿನಿ ಗಟ್ಟಿನ, ಬಂಗಾರ ಸರ ಮಾಡಿಸ್ಕೊ ಅಂತಂದು ಬೋರ್ಮಾಳ್ ಸರ.
ಹಾ
ಈ ಪಿಂಡ್ರಿ ಮಗ ಮಾಡ್ತಾನಂತೇಳಿ ಇವನ್ ಕೈ ಕೊಟ್ಟಿನಿಯಪ್ಪ.
ಹಾ
ಇವೇನು ಮಾಡವಲ್ಲ, ಬರೇ ಮಾತಾ ಮಾತಾಡ್ತಾ ನೀವೇನ್ ಮಾಡವಲ್ಲ ನೋಡಪ್ಪ. ಬರೇ
ಅವನ ಯಾರಿಗಾರ ಮಾರ್ಕೊಂಬಂದ್ ಜೋಗ್ಯಾರು ತಂದನೆ ನೋಡ, ಮಗ ಜೋಗ್ಯಾರು ಕಂಡ ಕಾಂತ ನೋಡ ಯವ್ವ.
ಜೋಗ್ಯಾರ ತಂದ್ರ ಎಲ್ಲ ಬಂಗಾರ ಬಂದವಳ.
ಲೇ.
ಸಿದ್ಲಿಂಗ, ಎಂಟೆಂಟು ತಿಂಗಳಗಟ್ಲೆ ನಿನ್ನ ಮೈ ಮೇಲೆ ನಮ್ಮ ಬಂಗಾರ ಬಿಟ್ಟು ಕುಂದ್ರಾಕ ನೀನೇ ನಮ್ಮ ಮನೆ ಹಳೆ ಅಲ್ಲೇ ಮಗನ.
ಹಾ
ನಾನು ನಿಮ್ಮ ಮನೆ ಇದ್ದಂದ್ರೆ ಈ ಬಂಡುದ್ದಾಗ ಯಾಕೆ ಮಾಡ್ತಿದ್ರಿ? ಶಿಸ್ತು ನಿಮ್ಮ ಮನೆ ಊಟ ಉಂಡ ಕಟ್ಟೆ ಮ್ಯಾಲ್ ಕುಂತ ಚೌಕ್ ಮಾತು ಹೇಳ್ತಿದ್ದ. ಅಕಸ್ಮಾತ್ ಮನ್ಷಿ ಬ್ಯಾಸರ ಆದಾಗ ನಿಮ್ಮ ಮಗಳು ಕರ್ಕೊಂಡು ಬಾದಾಮಿ, ಬನಶಂಕರಿ, ಐಹೊಳೆ, ಪಟ್ಟದ ಕಲ್ಲು ಅಂತ ಸುತ್ತಾಡ್ಕೊಂಡ ಕಡಪರ ಏನೇನೋ ಮಾಡ್ಕೊಂಡ್ ಬರ್ತಿದ್ರಿ.
ಹಾ
ಹೌದಲ್ಲೇ ಕೌಸ್ಗ.
ಹಾ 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 ಆಗ ಎತ್ಲಾಗಿ ದಕ್ಷಿಣ ಕನ್ನಡ ಕಡೆ ಹೋಗಿದ್ರ ಧರ್ಮಸ್ಥಳ, ಬಾಹುಬಲಿ, ಶೃಂಗೇರಿ, ಹೊರನಾಡ ನೋಡ್ಕೊಂಡು ಬರ್ತಿದ್ದಲ್ಲ. ಲೇ ಸಿದ್ಲಿಂಗ, ನಿಂತಲ್ಲೇ ನೀ ಕನಸ್ ಕನಸ್ ಕಾಣಕ್ ನಿಂತ ಏನೋ ಮಗನ, ಏನ್ ನಿನ್ ತಲೆ ಬರಬರ ಐತೆ ಅಲ್ಲಿ?
ಅವನ್ ತಲೆ ಬೊರ್ರ ಬೊರ್ರ ಇದ್ದಿತ್ತಂದ್ರ ಹಿಂಗ್ಯಾಕೆ ಉಚ್ಚನಾಗಿ ತಿರುಗಂಗ್ ತಿರುಗ್ತಿದ್ಯಪ್ಪ. ಯಪ್ಪ, ನಿನಗೊಂದ್ ವಿಷಯ ಗೊತ್ತನ?
ಹಾ
ಇವೇನ ನಾನು ಕರ್ಕೊಂಡು ಹೋಗಿ ಯಾವ್ದು ಬದಾಮಿ, ಪಟ್ಟದ ಕಲ್ಲು, ಐಹೊಳಿ ಇವನ್ನೆಲ್ಲ ತೋರ್ಸ್ಕೊಂಡ್ ಬರ್ತಾನಂತ. ಯಪ್ಪ, ಇವ ಐತಿಲ್ಲ ನಮ್ಮ ಮನಿ ಅಳಿಯಾಗೋ ಕನಸ್ಕನಕತ್ತನ.
ಯಾಕ ಅದ ಕನಸ್ ನೆನಸ್ ಯಾಕ ಆಗ್ಬಾರ್ದಂತ? ಅಕಸ್ಮಾತ್ ನಿಮ್ಮಪ್ಪ ಒಪ್ಪೆ ಮಾತು ಕೊಟ್ಟ ಅಂತ ಇಡ್ಗ, ಕೊಡೋದ್ ಬೇಡ, ಹಂಗ ಸುಮ್ಮನೆ ಮಾತಿ ಅಂತ ಹೇಳ್ತೀನಿ.
ದೋಸ್ತ, ನೀ ಕನಸ್ ಕಾಣಕ್ ಹೋಗ್ಬೇಡ. ನನ್ನ ಮದುವೆ ಆಗೋ ಬಹುದ್ರ ಗಂಡು ಹೆಂಗಿರ್ಬೇಕು ಗೊತ್ತನು? ನಿನ್ನಂಗೆ. ಹಾ, ನಿಮ್ಮವ್ರ ನೋಡಿಯಪ್ಪ. ಯಾಕೆಪ್ಪ ನಿಂದಿ ಟ್ಯೂಬ್ಲೈಟ್ ಆನ್ ತಿಟ್ಟತನ್ ಸ್ವಿಚ್ ಆಫ್ ಆಗಿದ್ಯಾನ? ಹಾ, ಹಾ, ಹಿಂಗಿರ್ಬೇಕು ಸೌಂಡ್. ಹಿಂಗಿದ್ರ ನಮ್ ನೂರು ರೂಪಾಯಿ ಆತಿಲ್ಲ, ಮಗು ಬರ್ತದ ನೋಡಿ ಇಲ್ಲೇ. ಅಲ್ಲ, ತಣ್ಣಗ ಗಾಳಿ ಬಿಸಾಕತ್ತೈತಿ, ಮತ್ ಒಳಗ್ ಹೋಗಿ ನಿದ್ದೆ ಮಾಡ. ಆ ಮಕ್ಳ ಏನೋ ಬಸರಾಗಿಲ್ಲ, ಮಕ್ಕಳು ಹೊಂಟ ನೀ ಇವ್ನ್ ಲವ್ ಮಾಡಕ್ ಬಂದಿನಿ ಇಲ್ಲ, ಅವನು ಮಕ್ಳಾಗ್ಯವನ ಅಂತ ಕೇಳಕತ್ತಾನೆ. ದೋಸ್ತ, ನನ್ನ ಮದುವೆ ಆಗೋ ಗಂಡು ಅಗದಿ ಕೋಟು ಸೂಟು ಬೂಟು ಹಾಕೊಂಡ ನಡು ರಸ್ತಾದಾಗ ಹೊಂಟನಪ್ಪ ಅಂದ್ರ ಚಸ್ಮಾ ಹಾಕೊಂಡ ಬ್ಯಾಗ್ ಹಿಡ್ಕೊಂಡ ಅವನವನ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಬಂದಂಗ ಆಗಿರ್ಬೇಕು. ದೋಸ್ತ, ನಿಮ್ಮಂತವ್ರು ನಮಗ ಆಯಿ ಬರೋದಿಲ್ಲ, ನೀವು ಬ್ಯಾರೆ ಯಾವ್ದಾರು ಹಿಡಿದು ಬಿಡ್ರಪ್ಪ.
ಹೌದು ಮಗಳ,
ಹೌದಿಲ್ಲ?
ಹೌದು ಮಗಳ, ಇನ್ಕಮ್ ಟ್ಯಾಕ್ಸ್ ಆಫೀಸರ್ಗೆ ನೀನು ಕೊಟ್ಟ ನಾವು ಮದುವೆ ಮಾಡ್ಬೇಕಂತ ಕಡೆ ತೀರ್ಮಾನ ಮಾಡಿಬಿಟ್ಟು.
ಹಂಗ ನಾವು
ಏನಪ್ಪ, ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಸಿಗೋ ಮಟ್ಟ ನಮ್ಮ ಮಗಳು ಮನ್ಯಾಗ ಹತ್ತು ಹದಿನೈದು ವರ್ಷ ಕುಂತ್ರ ಚಿಂತಿಲ್ಲ.
ಎಂತಿಲ್ಲ.
ಒಟ್ಟ ನಮ್ಮ ಮಗಳದ ಆಟ ಅಂದ್ರೆ ಆಟ ನೋಡ್ರಿ.
ಅಂದ್ರ ನೀವು ವೇಷ ನೋಡಿ ಭಾಷೆ ಕೊಡೋರ್ ಅಂದಂಗ ಯಾಕ್ರಿ? ಇಷ್ಟತ್ತು ನಿಮ್ ಮಗಳು ಹೇಳಿರ್ಲಲ್ಲ, ನನ್ನ ಗಂಡ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತಂದ.
ಹೆಂಗಿರ್ಬೇಕು?
ಈಗಿನ ಕಾಲದಾಗ ಅದು ದೊಡ್ಡ ದೊಡ್ಡ ಸಿಟಿ ಒಳಗ ಕಿಸೆ ಕತ್ತರ್ಸ ಕಾಳ್ರ ಕಾಳ್ರಕಂತಾರೆ ಅಂತ ಡ್ರೆಸ್.
ಹಾ,
ಲೇ ಲೇ ಮಗಳ, ಕಾಡಿಗೆ ನಾನು ಮಗಳು ಕೊಡಕ್ ನಾನೇನ ಮಳ ಹುಡುಗ ಅಲ್ಲೇ ಹಂಗ ಬಂತಂದ್ರ ಆಗ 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 ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಕೊಡ್ತಲೆ ನನ್ನ ಮಗಳ ಮಗನ ಕೇಳ್ತೇನ?
ಯಾರಿಗೆ ಕೊಡ್ತಿ?
ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅವ ಮಗಳ,
ಯಾ
ಪೊಲೀಸ್ ಸಬ್ ಇನ್ಸ್ಪೆಕ್ಟರ್.
ಆತ್, ನಿನ್ನ ಬಾಯಾಗ ಇನ್ಸ್ಪೆಕ್ಟರ್ ಬಂದಂಗ ಅದ.
ಇನ್ನು ನಿಮ್ ಮಗಳು ಕೂಡ ಮಾತಾಡ್ಕೊಂತ ನಿಂತ್ರ ನಂದು ತಲೆ ಕೆಡ್ತೈತೆ. ಎಲ್ಲ ಆಫೀಸರ್ಸು ನಿಮ್ ಮಗಳು ಸಿಗ್ಲಿಲ್ಲ ಅಂದ್ರ ಕಾಡಪ್ಪನರ ಕೊನೆಗ ಈ ಸಿದ್ಲಿಂಗ ಗ್ಯಾರಂಟಿ.
ಹಾ, ಏನ್ ಮಾಡವ? ಹಾ,
ನಾನಿನ್ ಬರ್ತೀನ್ರಿ.
ಜಾಗ ಖಾಲಿ ಮಾಡ, ನಾ ಮಾತ್ರ ನಿಮ್ಮ ಅಪ್ಪಗೂ ಸಿಗುದಿಲ್ಲ. ಈ ಅಪ್ಪ ಎಲ್ಲಿ ಹೋಗಿಸ್ಲಿ ತಡಿ ಹೋಗ್ಬರ್ರಿ. ಈ ಅಪ್ಪ ಯಪ್ಪ ಅವ ಏನ್ ಹೇಳೋದ್ ನೋಡಿದೇನು?
ಹೌದೌದು.
ಹಾ, ನನ್ನ ಯಾರು ಮದ್ವೆ ಮಾಡ್ಕೊಳಂಗಿಲ್ಲ ಅಂತ, ನಾ ಏನೋ ಯಾವ್ದಕ್ಕ ಪ್ಯೂನ್ ಹಾಕಿನಂತ ನೋಡ ಯಪ್ಪ. ಅವ ಹೇಳೋಗಿದ್ದು ಕರೇನು?
ಯವ್ವ, ನಿನ್ ಮದುವೆ ಮಾಡ್ಕ್ಯಾನ ತಿಲ್ಲ ಕುಂತ ಬಿಡವೆ, ಯಾಕೆ ಅಳ್ತಿ ಸುಳ್ಳ? ಬೆಳಕರ ಮದುವೆ ಮಾಡ್ಕೊಂಡ ಹೋಗ್ಬಿಡಂತೆ ಯವ್ವ.
ಯಾ ಯಾರು
ಅಲ್ಲಿ ಕುಂತ ನೋಡ, ಅಲ್ಲಿ ಹಸಿರು ತಲೆ ಹಾಕ್ಯಂದ.
ಆ ಮುದುಕು ಕೊಡ್ತೀಯ ನನ್ನ?
ಆ ಮತ್ತೆ ಮಾಡ್ತೇವ, ಹಳೆ ಮುದುಕ ಪಾಪ ಜಪಾನ ಮಾಡಂತೆ.
ಹಾ, ಅಲ್ಲ ಅಲ್ಲ ಅಲ್ಲ, ಹಾ ಕರೆ ನೋಡು, ಆ ಮುದುಕು ಕೊಡ್ತೀಯ ಅಂದ್ರ ನೀ ಮಗ.